ಇಲ್ಲಿ ಈ ದಿನ ಬಂದಂಥ ಎಲ್ಲ ಪತ್ರಕರ್ತರಿಗೂ ನಮ್ಮ ಬಸ್ ಮಾಲೀಕರು, ಬಸ್ ಏಜೆಂಟರು ಸಂಘದಿಂದ ಹೃತ್ಪೂರ್ವಕ ಆ, ಸುಸ್ವಾಗತ. ಈ ದಿನ ನಾವಿಲ್ಲಿ ಸಭೆ ಯಾಕೆ ಸೇರಿದ್ವಿ ಅಂದರೆ, ನಾವು ಖಾಸಗಿ ಬಸ್ನವರು ಬಸ್ಸು ನಡೆಸೋ ಅಂಥದ್ದು ಭಾಳ ಕಷ್ಟ ಆಗ್ಬಿಟ್ಟಿದೆ. ಕೆ ಎಸ್ ಆರ್ ಟಿ ಸಿಯವರು ಎರಡು ಸಾವಿರದ ಇಪ್ಪತ್ತರಲ್ಲಿ ಕೊರೋನಾ ಅಂತ ಬಂದು ಆ ಕಾಲದಲ್ಲೇ ನಾವು ಎಲ್ಲ ನುಗ್ಗು ನುಚ್ಚಾಗೋಗ್ಬಿಟ್ಟಿದ್ದೀವಿ. ಈಗ ಮತ್ತೆ ಪುನಃ ಸ್ತ್ರೀಶಕ್ತಿ ಅಂತ ಲಾಸ್ಟ್ ಇಪ್ಪತ್ತ ಮೂರು ಇಪ್ಪತ್ನಾಲ್ಕು ಮೇಯಿಂದ ಬಂದ ಮೇಲೆ ನಮ್ಮದು ಪ್ರೈವೇಟ್ ಬಸ್ಸಿಗೆ ಯಾರೂ ಜನನೇ ಹತ್ತಾ ಇಲ್ಲ. K S R T C bus ಓಡಾಡ್ತಿದ್ದಾವೆ. K S R T C bus ಓಡಾಡೋದ್ರ ಜೊತೆಗೆ ನಮ್ಮ ಸಮಸ್ಯೆ ಏನಂದರೆ, K S R T C bus ಪರವಾನಗಿ ಇಲ್ಲದೆ ಓಡಿಸ್ತಿದ್ದಾರೆ. ನಾವು ಅವ್ರ ಹತ್ರ ಕೇಳಲಿಕ್ಕೆ ಹೋದರೆ, ಏ ನಾವು ಗೌರ್ಮೆಂಟು, ನಾವು ಏನೋ ಮಾಡ್ಬೋದು, ನೀವು ಹೋಗಿ ಡಿಪೋದಲ್ಲಿ ಮಾತಾಡ್ರಿ. ಒಂದೊಮ್ಮೆ ನಾವು ಒಂದು ಒಂದು ಈಗ ನಾಲ್ಕು ವರ್ಷದ ಕೆಳಗೆ ಬಸ್ಸನ್ನ ಅಡ್ಡನೂ ಹಾಕಿದ್ವಿ. ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರು ಬಂದು ಅವರಿಗೆ ಬೈದು ನೀವು ಪರ್ಮಿಟ್ ಇಲ್ಲದೆ ಓಡಿಸ್ಬಾರ್ದು ಅಂತ ಮೂರು ದಿನ ಆದ್ಮೇಲೆ ನಮ್ಮ ಮೇಲೆ ಕೇಸ್ ಬುಕ್ ಮಾಡಿ ಈ ತನಕನೂ ಕೇಸ್ ನಡೀತಾನೆ ಇದೆ. ಈ ಈ ನಮ್ಮನೆ ಪರಿಸ್ಥಿತಿ ಆಗಿದೆ. ಈಗಲೂ ಅವ್ರು ನಾವು K S R T C ಡಿಪೋದಲ್ಲೆಲ್ಲ ಕೇಳಕ್ ಹೋದ್ರೆ, ಏ ನಾವು ಗೌರ್ಮೆಂಟು, ಜನ ಬರ್ತಾರೆ ಹೋಗ್ತೀವಿ ಅಂತಾರೆ. ಸಾರಿಗೆ ನಾವು ಅವ್ರಿಗೆ ಏನು ಹೇಳ್ತೀವಿ ಅಂದ್ರೆ, ಸಾರಿಗೆ ಸರ್ ಡಿಪಾರ್ಟ್ಮೆಂಟಿಂದ ಏನು ನಿಮಗೆ ಪರವಾನಗಿ ಕೊಟ್ಟಿದ್ದಾರೆ, ಆ ಪರವಾನಗಿ ಆ ವೇಳಾಪಟ್ಟಿಯಂತೆ ಓಡಿಸಿ ಅಂತ ನಾವು ಹೇಳ್ತಾ ಇದೀವಿ. ಅವರು ಅದು ಯಾವುದಕ್ಕೂ ಅವರು ಮನ್ಸು ಮಾಡ್ತಾ ಇಲ್ಲ.
ಏನಂದ್ರೆ, ಈಗ ನಮಗೆ ಕೊರೋನಾದಿಂದ ನಾವು ಆಲ್ರೆಡಿ ಬಸ್ಗಳನ್ನ ಓಡ್ಸಕ್ಕಾಗದ ಪರಿಸ್ಥಿತಿ ಓನರ್ ಇದೆ. ಓನರು ಬಸ್ ಮಾಲೀಕರು ಒಂದು ಬಸ್ ನಿಲ್ಸಿದ್ರೆ ಇಲ್ಲಿಂದ ಶಿವಮೊಗ್ಗದವರೆಗೂ ಹತ್ತರಿಂದ ಹನ್ನೊಂದು ಕುಟುಂಬ ಬೀದಿ ಪಾಲಾಗ್ತದೆ. ಏಜೆಂಟ್ ಇರ್ಬೋದು, ಕಂಡಕ್ಟರ್ ಇರ್ಬೋದು, ಕ್ಲೀನರ್ ಇರ್ಬೋದು, ಇವರೆಲ್ಲರೂ. ಅದ್ರ ಮುಖಾಂತರ ನಾವೇನ್ ಮಾಡಿದ್ವಿ, ಮಾಹಿತಿ ಹಕ್ಕಲ್ಲಿ ಕೇಳಿದ್ರು ಕೂಡ ಕೆ ಎಸ್ ಆರ್ ಸಿ ಅವರಿಗೆ ಇದು ಗುಪ್ತ ಮಾಹಿತಿ ಕೊಡಕ್ ಬರಲ್ಲ ಅಂತ ಹಿಂಬರ ಕೊಡ್ತಾ ಇದ್ದಾರೆ, ಹಾರಿಕೆ ಉತ್ತರ ಕೊಡ್ತಾ ಇದ್ದಾರೆ. ಇದರಿಂದ ನಾವೇನ್ ಮಾಡಿದ್ವಿ, ಕೆಲವು ಇಲ್ಲಿವರೆಗೂ ಖಾಸಗಿ ಬಸ್ ಡಿಪೋ ಮ್ಯಾನೇಜರ್ ಕೂಡ ಕರೆದ್ಬಿಟ್ಟಾಗ ಮೀಟಿಂಗ್ ಮಾಡ್ದಾಗ ಕೇಳಿದ್ರೆ ಇನ್ನು ಮುಂದೆ ನಾವು ಓಡಿಸಲ್ಲ, ಪರ್ಮಿಟ್ ಇರೋದು ಮಾತ್ರ ಓಡಿಸ್ತೀವಿ ಅಂತಲೂ ಕೂಡ ಮೂರ್ನಾಲ್ಕು ಮೀಟಿಂಗ್ ಅಲ್ಲೂ ಕೂಡ ಡಿ ಎಸ್ ಪಿ ಎದುರುಗಡೆ ಹೇಳಿದ್ದಾರೆ. ಆದ್ರೂ ಕೂಡ ಇಲ್ಲಿವರೆಗೂ ಮಾಡಿಲ್ಲ.
ಗ್ರೀನ್ ಗಾಡಿ.
ಇದರಿಂದ ನಮಗೇನಾಗುತ್ತೆ ಅಂದ್ರೆ, ನಾವು ಇನ್ನು ರಾಜ್ಯಪಾಲರಿಗೂ ನಾವು ದಯಾ ಮಾಡಕ್ ಕೊಟ್ಬಿಡಿ, ನಮ್ಮ ಏಜೆಂಟರಿಗೆ, ಡ್ರೈವರ್, ಕಂಡಕ್ಟರ್ಗೆ ದಯಾ ಮಾಡಕ್ ಕೊಟ್ಬಿಡಿ, ನಾವು ಅಷ್ಟು ಜನ ಸತ್ತೋಗ್ಬಿಡ್ತೀವಿ. ದಯ ಇಲ್ಲ ಅಂದ್ರೆ ಬದುಕ ಜೀವನ ಏನದು, ಕಳ್ತನ ಮಾಡೋದೇ ಆಗಲ್ಲ, ಕಳ್ತನ ಮಾಡ್ಬೇಕಾಗತ್ತೆ. ನಿಯತ್ತಾಗಿ ದುಡಿತಿದೀವಿ ಹದಿನೈದು ಇಪ್ಪತ್ತು ವರ್ಷ ಆಗಿ, ಈಗ ಒಬ್ಬೊಬ್ಬರಿಗೆ ಐವತ್ತು ವರ್ಷ ಆಗೋದು ಏಜೆಂಟ್ರು ಎಲ್ಲರಿಗೂ. ಇನ್ ಮುಂದೆ ಬೇರೆ ದಂಧೆ ಮಾಡೋಕ್ಕೂ ಯಾವ್ದು ದಂಧೆ ಮಾಡಕ್ ಆಗಲ್ಲ. ಬಸ್ಸುಗಳು ಇಲ್ಲ ಕಡೆ ಬಿಡೋದ್ರ ಬಗ್ಗೆ ನಮ್ಮ ಅಭ್ಯಂತರ ಇಲ್ಲ. ಬಸ್ ಕ್ಯೂ ಆರ್ ಸಿಟಿ ತಾಲೂಕಿನಿಂದ ರೋಡಾಗಿ ಬರ್ತವೆ, ಅಲ್ಲಿಂದ ಬಿಡ್ಲಿ. ಶಿವಮೊಗ್ಗ ಸಾಗರ ಒಂದೊಂದು ನಿಮಿಷಕ್ಕೆ ನಮ್ಮ ಬಸ್ ಹಿಂದ್ಗಡೆನೆ ಖಾಲಿ ಇರೋ ಬಸ್ಗಳನ್ನ ಓಡಿಸ್ತಾ ಇದ್ದಾರೆ. ಇದನ್ನು ಓಡಿಸ್ಬೇಡ್ರಿ ಅಂತ ಮನವಿ ಹಲವು ಬಾರಿ ಹಲವು ಅಧಿಕಾರಿಗಳಿಗೆ, ಇಲ್ಲಿನ ಶಾಸಕರಿಗೂ ಕೂಡ, ಹಿಂದಿನ ಶಾಸಕರೇ ಈಗಿನ ಶಾಸಕರಿಗೆ ಖುದ್ದಾಗಿ ಹೋಗಿ ನಾವು ಮೆಮೊರಾಂಡಮ್ ಕೊಟ್ಟು ಬಂದಿದ್ದೀವಿ. ಅದು ಇಲ್ಲಿವರೆಗೂ ಯಾರು ಸ್ಪಂದಿಸಿಲ್ಲ. ಆದ್ರಿಂದ ಇಪ್ಪತ್ತೇಳನೇ ತಾರೀಕಿಗೆ ಹಳೆ ಖಾಸಗಿ ಬಸ್ ಸ್ಟ್ಯಾಂಡ್ ಎದುರುಗಡೆ ಪ್ರತಿಭಟನೆ ಬಸ್ ತಡೆ ಹಿಡಿದು ಪ್ರತಿಭಟನೆ ಮಾಡುವಂತ ಮಾಡಿದೀವಿ. ಮುಂದಿನ ದಿನಗಳಲ್ಲಿ ಆ ಬಸ್ ತಡೆ ಹಿಡಿದ್ರು ಕೂಡ ಯಾವುದೇ ರೀತಿಯ ರೆಸ್ಪಾನ್ಸ್ ಬರ್ಲಿಲ್ಲ ಅಂದ್ರೆ ರಾಜ್ಯಪಾಲರಿಗೆ ದಯಾಮರಣ, ರಾಷ್ಟ್ರಪತಿಗೆ ಮತ್ತು ರಾಜ್ಯಪಾಲರಿಗೆ ದಯಾಮರಣ ಕೋರಿ ನಾವು ಪತ್ರ ಬರೆಯಲಿದ್ದೀವಿ.
ಈಗ ಸಾವಿರ ಐವತ್ತೆಂಟು ಸಾವಿರ ಪರ್ ಡೇ, ಟ್ವೆಂಟಿ ಪರ್ಸೆಂಟ್ ಒಂದು ಡೇಟ್ ಎರಡು ಗಂಟೆ ಒಳಗೆ ಬೀಡಿ ಹೋಗಿಲ್ಲ ಅಂದ್ರೆ ಒಂದ್ ರೂಪಾಯಿ ವ್ಯತ್ಯಾಸ ಆದ್ರೆ ಬೀಡಿ ಟಿಪ್ಪು ಕೊಡ್ಬೇಕು ಸರ್. ಅವ್ರ ಮಕ್ಕಳು, ಅವ್ರ ಫ್ಯಾಮಿಲಿ, ಹೆಂಗಸ್ರು ಮಕ್ಕಳು ಬಂದು ಬೀದಿ ನಿಲ್ತೀವಿ, ಪರಿಹಾರ ಕೊಟ್ಟು ಕಂಡಕ್ಟರ್ ಬಂದು ಪ್ರೈವೇಟ್ ಕಂಡಕ್ಟರ್ ಡ್ರೈವರ್ ಕೇಳಿ ಆ ಪರಿಸ್ಥಿತಿಗೆ ಬಂದ್ ನಿಂತಿದೀವಿ ನಾವು ಅಷ್ಟೇ ವಿನ ಅವು ಕೆಲವೊಂದು ಮಾರ್ಗಗಳಲ್ಲಿ ಇಲ್ಲ, ಅಲ್ಲಿ ಹೋಗೋದಿಲ್ಲ. ಆದಾಯ ಎಲ್ಲಿ ಬರುತ್ತೆ? ನಾವು ಐವತ್ತು ವರ್ಷ ಎಲ್ಲಿ ಸರ್ವಿಸ್ ಕೊಟ್ಟಿದೀವಿ? ನಮ್ಮ ರಸ್ತೆಗಳ ಆವಾಗ ಈ ರಾಜನಾಯರ್ ಅಂತ ಡ್ರೈವರ್ ಇದ್ರು, ನನ್ನ ಅನುಭವ ಹೇಳ್ತಿದ್ದೀನಿ. ಡಾಂಬರ್ ಇದು ಬಾಂಡ್ಲಿ ಮುನ್ನ ಹಾಕೊಂಡು ಸರ್ವಿಸ್ ಕೊಟ್ಟಿದ್ದಾರೆ. ಈಗ ರಸ್ತೆ ಆದ ತಕ್ಷಣ ಅವ್ರು ಬಿಟ್ಟಿದ್ರಿಂದ ನಾವು ಏನ್ ಮಾಡ್ಬೇಕಾಗುತ್ತೆ, ಅವ್ರು ಹತ್ತಾರು ಗಾಡಿ ಬೇರೆ ಡಿಪೋದಿಂದ ತರಿಸ್ತಾರೆ. ಕೆಲವು ಬಸ್ಗಳನ್ನ ಇಂತಲ್ಲಿ ಓಡಿಸಬಾರ್ದು ಅಂತ ಇದೆ. ಭದ್ರಾವತಿ ಸಾರಿಗೆ ಬಸ್ಸನ್ನ ಸಿಗಂದೂರ್ ಲೈನು, ಸೊರಬ ಲೈನು ಓಡಿಸ್ಬೋದು. ಅವ್ರಿಗೆ ಎಲ್ಲ ಕಡೆನೂ ಓಡ್ಸಕ್ ಪರ್ಮಿಷನ್ ಅಂದ್ರೆ.
ಈ ಶಕ್ತಿ ಯೋಜನೆ ಬಂದ ಮೇಲೆ ಅವರು ಮುಳುಗ್ತಾ ಇದ್ದಾರೆ. ಆದ್ರೆ ಆ ಡ್ರೈವರ್ ಕಂಡಕ್ಟರ್ಗಾಗಲಿ ಆ ಸ್ಟಾಫ್ಗಳಿಗಾಗಲಿ ಅದ್ರ ಅರಿವಿಲ್ಲ. ಅವ್ರಿಗೇನು ಖಾಸಗಿ ಬಸ್ ಅವ್ರನ್ನ ನಾವು ಹಾಳು ಮಾಡ್ತಾ ಇದೀವಿ ಅನ್ನೋದು ಒಂದೇ ತಲೆ ಒಳಗಿದೆ ಬಿಟ್ರೆ ನಾವು ಮುಳುಗ್ತಾ ಇದೀವಿ ಅನ್ನೋ ಯೋಜನೆ ಇಲ್ಲ. ಅವ್ರಿಗೆ ಎಷ್ಟೋ ವರ್ಷದಿಂದ ಪಿ ಎಫ್ ಕಟ್ಟಿಲ್ಲ, ಗ್ರಾಜ್ಯುಟಿ ಕೊಟ್ಟಿಲ್ಲ, ಸಂಬಳ ಕೂಡ ಸರಿಯಾಗಿ ಬರ್ತಾ ಇದೆಯೋ ಗೊತ್ತಿಲ್ಲ. ಸಾವಿರಾರು ಕೋಟಿ ರೂಪಾಯಿ ಸರ್ಕಾರದಿಂದ ಬರೋದು ಬಾಕಿ ಇದೆ. ಇದೇ ರೀತಿ ಮುಂದಾದ್ರೆ ಅವರಂತೂ ಸಾಯ್ತಾರೆ, ನಮ್ಮನ್ನು ಸಾಯಿಸ್ತಾ ಇದ್ದಾರೆ. ನಾವೀಗ ಹೆಚ್ಚು ಕಮ್ಮಿ ನಾವೇ ಕೆಲಸ ಸರಿಗೆ ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿಯಲ್ಲಿ ನಾನು ಗಜಾನ ಕಂಪ್ನಿ ಸೇರಿದವರು. ಈಗ ಮೂವತ್ತೆಂಟು ವರ್ಷ ಸರ್ವಿಸ್ ಆಗಿದೆ, ಇನ್ನೊಂದು ಐದಾರು ವರ್ಷ ಸರ್ವಿಸ್ ಇದೆ. ನಾವೆಲ್ಲ ಎಲ್ಲಿ ಹೋಗ್ಬೇಕು? ನಮಗೂ ಹೆಂಡತಿ ಮಕ್ಕಳು ಮಕ್ಕಳು ಎಲ್ಲ ಸೇರ್ಕೊಂಡು ನಾವು ಸಂಸಾರ ಮಾಡ್ಕೊಂಡೆಲ್ಲ ಜೀವನ ಮಾಡ್ತಾ ಇದ್ದೀವಿ. ನಮ್ಮ ಸಂಸ್ಥೆಯಲ್ಲಿ ಮುನ್ನೂರ ಐವತ್ತೆರಡು ಜನ ಕಾರ್ಮಿಕರಿದ್ದೀವಿ ನಾವು. ಈಗ ಜೀವನ ನಡೆಸೋ ತುಂಬಾ ಕಷ್ಟ ಆಗಿದೆ. ಸಂಬಳ ಕೂಡ ಅಷ್ಟೇ, ಎರಡು ತಿಂಗಳಿಗೆ ಒಂದೊಂದ್ಸಲ ಸಂಬಳ ತಗೊಳ್ಳೋ ಪರಿಸ್ಥಿತಿ ನಮಗೆ ಬಂದಿದೆ. ಕೇಳಿದ್ರೆ ಮ್ಯಾನೇಜ್ಮೆಂಟ್ ನಾವು ದೂರಂಗಿಲ್ಲ, ಪರಿಸ್ಥಿತಿ ಹಿಂಗಾಗಿದೆ. ಶಕ್ತಿ ಯೋಜನೆಯಿಂದ ಯಾರು ಬರ್ತಾ ಇಲ್ಲ. ಸಿಗಂದೂರಿಗೆ ಬೆಳಗ್ಗೆ ಮುಂಚೆ ಆರೂವರೆ ಗಂಟೆಗೆ ಫಸ್ಟ್ ಪರ್ಮಿಟ್ ಇರೋದೇ ಗಜಾನನ ಕಂಪನಿ ಬಸ್ಸು. ಅವರು ಅಮಾಸೆ ಹುಣ್ಣಿಮೆ ಜನ ಮೂರು ನಾಲ್ಕು ಜನ ಖಾಲಿ ಇದ್ದಾಗ, ಬಸ್ಗಳಿಗೆ ಮೂರು ನಾಲ್ಕು ಸೀಟ್ ಇದ್ದಾಗ ನಾವು ಖಾಲಿ ಬಸ್ ನಾವು ಓಡಿಸ್ಬೇಕು. ನಾಲ್ಕು ಜನ ಅಮಾಸೆ ಹುಣ್ಣಿಮೆ ಭಾನುವಾರ ಶುಕ್ರವಾರ ಮಂಗಳವಾರ ಜನ ಇದ್ದಾಗ ಅವ್ರು ಬೆಳಗ್ಗೆ ಮುಂಚೆ ಐದು ಆರು ಬಸ್ ತುಂಬಿಕೊಂಡು ಹೊರ ಬೇರೆ ತಗೊಂಡು ಜನ ಬಿಟ್ಟು ಬರ್ತಾರೆ. ಕೇಳಿದ್ರೆ ಯಾರು ಮಾತಾಡೋದಿಲ್ಲ. ನಮ್ಮನ್ನ ಕೇಳ್ತಾರೆ, ಡಿಪೋದಲ್ಲಿ ಹೋಗಿ ಕೇಳ್ರಿ, ನಾವು ಕೇಳಿದ್ರೆ ನಾವು ಡಿಪೋದಲ್ಲಿ ಕೇಳ್ರಿ, ಮ್ಯಾನೇಜರ್ ಕೇಳಿದ್ರೆ ಆಯ್ತು ಸರಿ ಮಾಡ್ತೀನಿ ಅಂತ. ಈಗ ಸಾಗರ ಶಿವಮೊಗ್ಗ ನಾನ್ ಸ್ಟಾಪ್ ಬಸ್ಗಳು ಅಂತ ಬಿಟ್ಟಿದ್ದಾರೆ. ನೋಡ್ತಾರೆ ಯಾವ್ದು ಎಕ್ಸ್ಪ್ರೆಸ್ ಬಸ್ ಇದೆ ಅಂತ. ನಮ್ ತರೀಕೆರೆ ಗಾಡಿ ಸಂಜೆ ಐದುವರೆ ಶರಾವತಿ ಬಸ್ ಅಂತ ಹೋಗುತ್ತೆ, ಐದು ಇಪ್ಪತ್ತೊಂದು ಜೆ ಆರ್ ಬಿ ಹೋಗುತ್ತೆ, ಐದುವರೆ ನಮ್ದು ಹೋಗುತ್ತೆ. ಅದ್ರ ಮಧ್ಯೆ ಐದು ಇಪ್ಪತ್ತೇಳಕ್ಕೆ ಒಂದ್ ನಾನ್ ಸ್ಟಾಪ್ ಬಸ್ ಬಿಡ್ತಾರೆ. ಒಟ್ಟು ಹಾಳು ಮಾಡ್ಬೇಕು ಅನ್ನೋ ಉದ್ದೇಶನ ಅಷ್ಟೇ ಬಿಟ್ರೆ ಮತ್ತೆ ಬೇರೆ ಇಲ್ಲ. ಅವರಿಗೆ ಇಲ್ಲ ಹಾಕಿರೋ ಬಸ್ಗಳನ್ನ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೂ ಹಾಕಿ ಜನರಿಗೆ ಸೇವೆ ಕೊಡ್ಬೋದು. ಆದ್ರೆ ಅದೆಲ್ಲ ಮಾಡ್ತಾ ಇಲ್ಲ. ನೋಡಿ, ಶಿವಮೊಗ್ಗದಿಂದ ಭದ್ರಾವತಿಗೆ ಮುಕ್ಕಾಲು ಗಂಟೆಗೆ ಒಂದ್ ಬಸ್ ಬಿಡ್ತಾ ಇದ್ದಾರೆ. ಮುಕ್ಕಾಲು ಗಂಟೆ ಒಂದ್ ಬಸ್, ಒಂದು ಕಾಲು ಗಂಟೆ ಟೈಮ್ ತಗೊಂತಾರೆ ಶಿವಮೊಗ್ಗದ ಭದ್ರಾವತಿ ಹೋಗ್ಲಿಕ್ಕೆ ಜನರಿಗೆ. ಒಂದು ಕಾಲು ಗಂಟೆ ಯಾರು ಬೇಕಾದ್ರೆ ಕುತ್ಕೊಂಡು ನೋಡಿ, ಒಂದು ಕಾಲು ಗಂಟೆ ಟೈಮ್ ತಗೊಂತಾರೆ.
ಹದಿನೆಂಟು ಕಿಲೋಮೀಟರ್ ಮೂವತ್ ಮೂವತ್ತೆರಡು ಮೂವತ್ತೆರಡು ರೂಪಾಯಿ ಚಾರ್ಜ್.
ಹದಿನೆಂಟು ಕಿಲೋಮೀಟರ್ಗೆ ಒಂದು ಕಾಲು ಗಂಟೆ ಟೈಮು, ಮೂವತ್ತೆರಡು ರೂಪಾಯಿ ಬಸ್ ಚಾರ್ಜ್ ಮಾಡ್ತಾ ಇದ್ದಾರೆ. ಇಲ್ಲಿ ಕಾಂಪಿಟೇಷನ್ ಒಂದರಿಂದ ಒಂದು, ಒಂದರಿಂದ ಒಂದು, ಖಾಲಿ ಹೋಗ್ಲಿ ಫುಲ್ ಹೋಗ್ಲಿ ಏನು ಹೋಗ್ಲಿ, ಒಂದರಿಂದ ಒಂದು ಬಸ್ ಕಳಿಸ್ತಾನೆ ಇರ್ತಾರೆ. ಕೇಳಿದ್ರೆ ಯಾರು ಮಾತಾಡೋದಿಲ್ಲ.
ನಾವು ಈ K S R T C bus ಬಿಟ್ಮೇಲೆ ಕನಿಷ್ಠ ಒಂದು ಇಪ್ಪತ್ತೈದು ಮೂವತ್ತು ಸರ್ವಿಸ್ಗಳನ್ನ ನಿಲ್ಲಿಸಿದ್ವಿ. ಕನಿಷ್ಠ ಒಂದು ಮೂ- ಒಂದು ಐವತ್ತು ಕುಟುಂಬ ದ- ದಾರಿ ಮೇಲಾಗಿದೆ.
ಇದನ್ನ ತಡೆ ಹಿಡಿದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್.